ಮಾಡ್ಕೊಂಡ್ ಬಂದಿರುವಂತ ಒಂದು ಕೆಲಸ ಇದು. ನಮ್ಮ ಮೆಡಿಕಲ್ ಕ್ಯಾಂಪ್ ಅಲ್ಲಿ ಆ ಪ್ರತಿ ತಿಂಗಳು ಕೊನೆಯ ಭಾನುವಾರ ಒಂದು ಕಾರ್ಯಕ್ರಮ ಫಿಕ್ಸ್ ಇದು. ಜನಕ್ಕೆ ಪಾಂಪ್ಲೆಟ್ ಕೊಡ್ಲಿ ಕೊಡದೇ ಇರ್ಲಿ, ಮೊದಲು ನಮ್ಮ ಎಂ ಎಲ್ ಆಫೀಸಲ್ಲಿ ಪ್ರತಿ ಕೊನೆಯ ಭಾನುವಾರ ಫಿಕ್ಸ್ ಆಗ್ತಾ ಇತ್ತು. ಇವತ್ತು ವಾರ್ಡ್ ವೈಸ್ ಅಲ್ಲಿ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಶುರು ಮಾಡಿರುವಂತ ಕಾರ್ಯಕ್ರಮ. ಆ ವಾರ್ಡ್ ನಲ್ಲಿ ಪ್ರತಿ ಒಂದು ಬೂತ್ಗೂ ಸಹ ಪ್ರತಿ ಮನೆಗೂ ಸಹ ಪಾಂಪ್ಲೆಟ್ಸ್ ಅನ್ನ ನಮ್ಮ ಮುಖಂಡರು, ಮಹಿಳಾ ಮುಖಂಡರು, ನಮ್ಮ ಮುಖಂಡರುಗಳೆಲ್ಲ ಸೇರಿ ಕೊಡ್ತಾ ಕೊಡ್ತಿರೋದು. ಬೆಳಗ್ಗೆಯಿಂದಲೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಕ್ಯಾಂಪಿಗೆ ಬಂದು ಭಾಗವಹಿಸಿದ್ದಾರೆ. ಹಲವಾರು ಜನ ತೋರ್ಸ್ಕೊಂಡಿದ್ದಾರೆ. ಮೂಳೆ ಡಾಕ್ಟರ್ ಬಂದಿದ್ದಾರೆ, ಸ್ಕಿನ್ ಡಾಕ್ಟರ್ ಇದ್ದಾರೆ, ಕ್ಯಾನ್ಸರ್ ಬಸ್ ಬಂದಿದೆ, ಡೆಂಟಲ್ ಡಾಕ್ಟರ್ ಇದ್ದಾರೆ. ಎಲ್ಲರೂ ಹೊರಗಡೆ ಹೋಗಿ ಈ ತರ ಇಷ್ಟು ಚೆಕಪ್ ಮಾಡಿಸ್ಬೇಕು ಅಂದ್ರೆ ನಾವು ಸುಮಾರು ಮೂರ್ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಅದನ್ನ ಪ್ರತಿಯೊಬ್ಬರಿಗೂ ಸಹ ಫ್ರೀ ಆಗಿ ಕೊಡ್ಬೇಕು. ಮತ್ತೆ ಮನೇಲಿರುವಂತ ಹೆಣ್ಮಕ್ಳು ಎಲ್ಲದಕ್ಕೂ ತೋರ್ಸ್ಕೊಳಕ್ ಹೋಗಲ್ಲ. ನಾವೆಲ್ಲ ಆರೋಗ್ಯ ಹೋಗಿದೀವಿ, ಏನಕ್ಕೆ ತೋರ್ಸ್ಕೊಬೇಕು ಅನ್ನೋದೊಂದು ಭಾವನೆ ಇರುತ್ತೆ. ಹಾಗಾಗಿ ಇಲ್ಲಿ ಬಂದ್ರೆ ಭಾನುವಾರ ಇರೋದ್ರಿಂದ ಎಲ್ಲ ಕೆಲ್ಸಕ್ಕೂ ರಜಾ ಇರುತ್ತೆ. ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಒಂದಷ್ಟು ಜನಕ್ಕೆ ಆ ಆಗ ಕಣ್ಣು ಆಪರೇಷನ್ ಹೋಗಿದ್ದಾರೆ. ಒಂದ್ ಮೂವತ್ತು ಜನ ಮೂವತ್ತೈದು ಜನ ಕಣ್ಣು ಆಪರೇಷನ್ ಹೋಗಿದ್ದಾರೆ. ಇನ್ನೂ ಹಲವಾರು ಜನ ಚೆಕಪ್ ಆಗಿರೋದ್ರಿಂದ ಇನ್ನೂ ಒಂದಷ್ಟು ಜನ ಕಣ್ಣು ಆಪರೇಷನ್ ಹೋಗೋರು ಸಿಗ್ತಾರೆ ಅಲ್ಲಿ ಸಿಗ್ತಾ ಇರೋದ್ರಿಂದ ಪ್ರತಿಯೊಬ್ರು ಬಂದು ಇಲ್ಲಿ ಬಂದು ತೋರ್ಸ್ಕೋಬೇಕು ಅಂತ ಜನರಲ್ಲಿ ನಾನು ವಿನಂತಿನ ಮಾಡ್ತೀನಿ. ಈಗೇನಿಲ್ಲ, ಇವಾಗೆಲ್ಲ ಏನಾಗಿದೆ, ಪ್ರತಿಯೊಬ್ಬರು ಮನೆಯಲ್ಲೂ ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ವಿದ್ಯಾವಂತರಾಗಿ ಮಾಡ್ತಾ ಇದ್ದಾರೆ. ಮೊದ್ಲು ಮುಂಚೆ ಇತ್ತು ಒಂದ್ ಎಂಟರಿಂದ ಹತ್ತು ಮಕ್ಳು ಮಾಡ್ಕೊಂಡವ್ರು ಮಕ್ಳು ಸ್ಕೂಲ್ ಸೇರಿಸ್ತಾ ಇರ್ಲಿಲ್ಲ. ಇವತ್ತೇನಾಗಿದೆ, ಪ್ರತಿ ಎರಡು ಮಕ್ಳು ಇಲ್ಲ ಒಂದು ಮಕ್ಳೇ ಪ್ರತಿಯೊಬ್ರು ಹಳ್ಳಿ ಆಗ್ಲಿ ಹಳ್ಳಿಗಳಾಗ್ಲಿ ಪಟ್ಟಣ ಪ್ರದೇಶ ಆಗ್ಲಿ ಎರಡು ಕಡೆನೂ ಸಹ ವಿದ್ಯಾವಂತರ ಮಕ್ಳಿದ್ದಾರೆ. ಇವತ್ತು ವ್ಯತ್ಯಾಸ ಏನಿಲ್ಲ. ಅಲ್ಲಿ ಜಮೀನಿದೆ, ನಿಮ್ಮಲ್ಲಿ ಕೆಲಸ ಮಾಡ್ತಾರೆ, ಸಿಟಿನಲ್ಲಿ ಇದೀವಿ, ಊಟ ಮಾಡ್ತೀವಿ, ಮೇಲೆ ಕೆಲ್ಸಕ್ಕೆ ಹೋಗ್ತೀವಿ, ಬರ್ತೀವಿ, ಅಷ್ಟೇ ವ್ಯತ್ಯಾಸ. ಅದ್ ಬಿಟ್ರೆ ಇವತ್ತಿನ ಪರಿಸ್ಥಿತಿನಲ್ಲಿ ಬೆಂಗಳೂರು ನಗರಕ್ಕೂ ಪಟ್ಟಣ ಹಳ್ಳಿಗಳಿಗೂ ಏನು ವ್ಯತ್ಯಾಸ ಅಂತೂ ಕಾಣ್ತಾ ಇಲ್ಲ ನನ್ಗಂತೂ ಅನ್ಸುತ್ತೆ. ನಿತ್ಯ ನೋಡ್ತಾ ಇರೋಂಥದ್ದೇ ಇವೆಲ್ಲ ನಮ್ಗೆ ಗೊತ್ತಿರೋಂಗೆ. ಇವಾಗೆಲ್ಲ ಬೀದಿನ ಬದಿನ ವ್ಯಾಪಾರ ಮಾಡುವಂತ ಕಬಾಬ್ ಇರ್ಬೋದು, ಆಮೇಲೆ ಗೋಬಿ ಮಂಚೂರಿ ಇರ್ಬೋದು, ಅದೆಲ್ಲ ಬ್ಯಾನ್ ಮಾಡಿದ್ದಾರೆ. ಅದೆಲ್ಲ ಕಲರ್ನ ತಿನ್ನೋದು ಎಷ್ಟು ಸರಿ ಅಂತ ಅಂದ್ಬಿಟ್ಟು ನಾವೇ ಯೋಚನೆ ಮಾಡ್ಬೇಕು. ಈಗ ಎಲ್ಲೋ ಒಂದ್ ಕಡೆ ಕೂಲ್ ಡ್ರಿಂಕ್ಸ್ ಕುಡಿತೀವಿ, ಆಚೆ ಕಡೆ ಮನೇಲಿ ಹೋಗಿ ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡ್ ಕುಡೀರಿ ಅಲ್ವಾ? ಅಲ್ಲಿ ಹೋಗಿ ಜ್ಯೂಸ್ ಮಾಡೋ ಅಲ್ಲಿ ಏನೋ ಯಾವತ್ತೂ ಫ್ಯಾಕ್ಟ್ರಿಯಲ್ಲಿ ತಯಾರು ಮಾಡಿರುವಂತ ಜ್ಯೂಸ್ ಕುಡಿಯೋದು, ಬೀದಿ ಬದಿನಲ್ಲಿ ಮಾಡ ಮಾಡುವಂತ ಆಹಾರಗಳು ತಿನ್ನೋದು ಎಲ್ಲ ಬಿಡ್ಬೇಕು. ನಾವು ಹಳ್ಳಿನಾಗ್ಲಿ ಪಟ್ಟಣ ಪ್ರದೇಶ ಆಗ್ಲಿ ಇವತ್ತೆಲ್ಲ ಬಿಟ್ರೇನೆ ನಾವೆಲ್ಲ ಆರೋಗ್ಯನ ಕಾಪಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ಒಂದು ಈ ಶಿಬಿರಗಳು ಮಾಡ್ತಿರೋದ್ರಿಂದ ಹಲವಾರು ಜನ ಬಂದು ಪ್ರಯೋಜನ ಪಡ್ಕೋಬೇಕಾಗಿ ವಿನಂತಿ ಮಾಡ್ತೀನಿ.